ಮಾತೆ ಜಯ ಸುಂದರ ನದಿಗಳಗಳ ನಾಡೆ ಜಯ ಹೇ ರಸನಿಸಿಗಳ ವೀರೆ ಜೈ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ. ಭೂದೇವಿಯ ಮಕುಟದ ನವಮಣಿಯೇ ಚಂದದ ಚಂದದ ವಂದಿನ ಕಳೆಯೇ ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ದೇಶದ ಘೋಷ, ಜನನಿಯ ಜೀವವು ನಿನ್ನ ದೇಶ, ಹಸಿರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಅಖಿಲ ಚಂದ್ರಗಳ ಗೋಪುರ ನಡುತ್ತ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ಬೃಂದಾರಣ್ಯ ರನ್ನ ಸರಸ್ವತಿ ತುಂಗ ಪಂಪನ ಕುಲಪತಿ ಜನ್ನ ಕುಮಾರ ಮಂಗಳ ರಾಮ ಕೈಕೋಗಿಲೆಗಳ ಪುಣ್ಯಾರಾಮ ನಾಯಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ. ತೈಲಪ ಹೊಯ್ಸಳರಾಳಿದ ನಾಡೆ ಶಂಕರ ಸಕಲರ ನೆಚ್ಚಿನ ಬೀಡೆ ಕೃಷ್ಣ ಶರಾವತಿ ತುಂಗ ಕಾವೇರಿಯ ಬಲಗಂಗ ಚೈತನ್ಯ ಪರಮ ಬಸವೇಶ್ವರ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಸಂಗರ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಭಾರತ ಜನರ ಗಾನ, ಜನಕ ಮಧುರ ನಾಯಕ ವೈದಿಕರ ರಾಮ, ಕನ್ನಡ ನುಡಿ ನುಡಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಸಾಮಾಜಿಕ ನಿರ್ದೇಶನಾಲಯ ಬೆಂಗಳೂರು ಇವರ ಸಹಯೋಗದೊಂದಿಗೆ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಬಳ್ಳಾರಿ ಇವರ ಒಂದು ಆಶ್ರಯದಲ್ಲಿ ಪ್ರಧಾನ ಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ ಮಧ್ಯಾಹ್ನ ಉಪಹಾರ ಯೋಜನೆ ಮತ್ತು ಸಮಗ್ರ ಶಿಕ್ಷಣ ಕರ್ನಾಟಕ ಎರಡು ಯೋಜನೆ ನಾವು ಈ ಒಂದು ಶಾಲೆಯಲ್ಲಿ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ನಾಲ್ಕು ದಿನಗಳ ಕಾಲ ಈ ಒಂದು ಆ, ಶಾಲೆಯಲ್ಲಿ ಎರಡು ಅಂದರೆ ಮಧ್ಯಾಹ್ನ ಉಪಹಾರ ಯೋಜನೆಗೆ ಸಂಬಂಧಪಟ್ಟಂತೆ ಆಗಿರ್ಬೋದು ಹಾಗೂ ಸಮಗ್ರ ಶಿಕ್ಷಣ ಅಭಿಯಾನಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಇಲ್ಲಿ ಎಷ್ಟು ಮಕ್ಕಳಿದ್ದಾರೆ, ಆ ಮಕ್ಕಳು ಎಷ್ಟು ಆ, ಎಷ್ಟು ಪ್ರಮಾಣದಲ್ಲಿ ಬರ್ತಾ ಇದ್ದಾರೆ. ಇದರ ಮುಖ್ಯ ಉದ್ದೇಶ ಇಷ್ಟೇ. ನಮ್ಮ ಅಕ್ಷರ ಕ- ದಾಸೋಹ ಕಾರ್ಯಕ್ರಮ ಆ, ಒಂದರಿಂದ ಐದನೇ ತರಗತಿವರೆಗೆ ಸರ್ಕಾರದ ಶಾಲಾ ಮಕ್ಕಳಿಗೆ ಒಂದು ಏಳು ಎರಡು ಸಾವಿರದ ಆ, ಮೂರರಲ್ಲಿ ಪ್ರಾರಂಭಿಸಲಾಯಿತು. ಅಂದರೆ ಈ ಒಂದು ಅಕ್ಷರ ದಾಸೋಹ ಮಧ್ಯಾಹ್ನ ಉಪಹಾರ ಯೋಜನೆ ಇಲ್ಲಿ ಅಡಿಗೆ ಕೇಂದ್ರ ಇಲ್ಲ. ಯಾಕಂತಂದರೆ ಇಸ್ಕಾನ್ಲಿಂದ ಏನು ಅಡಿಗೆ ಬರ್ತಲ್ಲ, ಆ ಅಡಿಗೆನ ನಿಮ್ಮ ಮಕ್ಕಳಿಗೆ ಕೊಡ್ತಕ್ಕಂಥದ್ದು. ಕೆ ಕೆಲವೆಲ್ಲ ನಮಗೆ ದಾಖಲಾತಿಗಳಿದ್ದಾವೆ ಇಲ್ಲೆಲ್ಲ. ಅಂತಂದರೆ ಯಾವ್ಯಾವ ದಾಖಲಾತಿ ಮೇಂಟೈನ್ ಮಾಡ್ತಾ ಇದ್ದಾರೆ ಅವರು, ಹುಡುಗರಿಗೆ ಊಟ ಕೊಡ್ತಕ್ಕಂಥದ್ದು ಶುಚಿ ರುಚಿ ಕರೆಕ್ಟ್ ಇದೆಯಾ ಇಲ್ಲ ಅಂತಕ್ಕಂಥದ್ದು, ಮೆನು ಪ್ರಕಾರ ಊಟ ಕೊಡ್ತಾ ಇದ್ದಾರೆ ಇಲ್ಲ ಅಂತಕ್ಕಂಥದ್ದು, ಮಕ್ಕಳು ಶಾಲೆಯಿಂದ ಊಟ ಮಾಡಿ ಹೊರಗೆ ಹೋಗ್ತಕ್ಕಂಥ ಎಷ್ಟು ಮಕ್ಕಳು, ಹಾಜರಾತಿ ಪ್ರಕಾರ ಎಷ್ಟು ಮಕ್ಕಳಿದ್ದಾರೆ, ಅಷ್ಟು ಮಕ್ಕಳು ಈ ಒಂದು ಶಾಲೆಯಲ್ಲಿ ಊಟ ಮಾಡಿದ್ದು ಕೂಡ ಇಲ್ಲೇ ಇರ್ತಾರ, ಅವರಿಗೆ ಏನು ಶೂ ಕೊಡ್ತಾ ಇದ್ದಾರ, ಸಮವಸ್ತ್ರ ಕೊಡ್ತಾ ಇದ್ದಾರ, ಸಮಾನತೆಯಿಂದ ಇದ್ದಾರ, ಇವೆಲ್ಲವನ್ನೂ ಕೂಡ ನಾವು ಈ ಒಂದು ಶಾಲೆಯಲ್ಲಿ ಎರಡು ಯೋಜನೆಗಳನ್ನು ನಾವು ಆ, ಇದು ನೋಡ್ಕೊಂಡಿರ್ತ ಆಡಿಟ್ ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಆ, ಒಂದು ಒಂಬತ್ತು ಎರಡು ಸಾವಿರದ ಅದು ನಾಲ್ಕರಿಂದ ಒಂದರಿಂದ ಐದನೇ ತರಗತಿವರೆಗೆ ಅನುದಾನಿತ ಶಾಲೆಗಳಿಗೆ ಮಕ್ಕಳಿಗೆ ವಿಸ್ತರಿಸಲ ಅಂದರೆ ಈ ಒಂದು ಬಿಸಿ ಊಟ ಕಾರ್ಯಕ್ರಮ ಹಾಗೂ ಸಮಗ್ರ ಶಿಕ್ಷಣ ಅಂದರೆ ಮಕ್ಕಳ ಆ, ಶಾಲಾ ದಾಖಲಾತಿ ಹೆಚ್ಚಿಸ್ತಕ್ಕಂಥದ್ದು. ಈ ಎರಡು ಉದ್ದೇಶ ಇಷ್ಟೇ. ಆ ಮಕ್ಕಳು ಆ ಶಾಲೆಯಿಂದ ಹೊರಗುಳ್ಳಾರ್ದಂಗೆ ಇಲ್ಲೇ ಮ- ಮಕ್ಕಳ ದಾಖಲಾತಿ ಅಂದರೆ ಆ ಮಕ್ಕಳಿಗೆ ಹೊರಗೆ ಹೋಗ್ಲಾರ್ದಂಗೆ ಇಲ್ಲೇ ಊಟ ಕೊಟ್ಟು ಆ, ಅವರಿಗೆ ಇಲ್ಲೇ ಇಲ್ಲೇ ಇರ್ಬೇಕಂತ ಹೇಳ್ತಕ್ಕಂಥದ್ದು. ಶೈಕ್ಷಣಿಕ ವರ್ಷದಲ್ಲಿ ಮತ್ತೆ ಶಾಲೆ ತೊರೆಯದಂತೆ ನೋಡ್ಕೊಳ್ತಕ್ಕಂಥದ್ದು. ಅಂದರೆ ಆ ಒಂದು ಈ ಶಾಲೆಯಲ್ಲಿ ಮಧ್ಯದಾಗ ಮಧ್ಯದಾಗ ಹುಡುಗರು ಬಿಟ್ಬಿಟ್ಟು ಹೋಗ್ಬಿಡ್ತಾರೆ. ಕೆಲವರೆಲ್ಲ ತಂದೆ ತಾಯಿಗಳು ದುಡಿಯಕ್ಕೆ ಹೋಗ್ತಾರೆ, ಅವ್ರನ್ನ ಕರ್ಕೊಂಡು ಹೋಗೋಂಥದ್ದು. ಆ ಮಕ್ ಮಕ್ಕಳು ಮಧ್ಯ ಮಧ್ಯದಲ್ಲೇ ಬಿಟ್ಟು ಹೋಗ್ಲಾರ್ದಂಗೆ ನೋಡ್ಕೊಳ್ತಕ್ಕಂಥದ್ದು. ಪೌಷ್ಟಿಕಾಂಶ ಹೆಚ್ಚಿಸುವ ಮೂಲಕ ಮಕ್ಕಳ ಆರೋಗ್ಯ ವೃದ್ಧಿಸ್ತಕ್ಕಂಥದ್ದು. ಅಂದರೆ ಈ ಒಂದು ಊಟ ಕೊಡ್ತಾ ಇದಾರಲ್ಲ, ಆ ಊಟ ಕರೆಕ್ಟಾಗಿ ಕೊಡ್ತಾ ಇದಾರಲ್ಲ, ಆ ಪೌಷ್ಟಿಕಾಂಶ ಇರ್ತಕ್ಕಂಥದ್ದು ಇರ್ತಕ್ಕಂಥದ್ದು ಇದೆಯಾ? ಪೌಷ್ಟಿಕಾಂಶಕ್ಕೆ ಸಂಬಂಧಪಟ್ಟಂತೆ ಈಗ ಮೊದಲು ವಾರಕ್ಕೆ ಎರಡು ಬಾರಿ ಮೊಟ್ಟೆ ಕೊಡ್ತಾ ಇದ್ರು. ಮೊಟ್ಟೆ ಬದಲು ಇವಾಗ ಏನಾಗಿದೆ, ಐದು ದಿನನೂ ಕೊಡ್ಬೇಕಂತ ಸರ್ಕಾರ ಒಂದು ಗೈಡ್ಲೈನ್ಸ್ ಮಾಡಿರ್ತಕ್ಕಂಥದ್ದು. ಆಮೇಲೆ ಅದ್ರ ಜೊತೆಗೆ ಕೆಲವು ಮಕ್ಕಳು ಮೊಟ್ಟೆ ತಿನ್ನಲ್ಲ, ಅಂಥ ಮಕ್ಕಳು.